ಪಕ್ಷವನ್ನು ಮುಜುಗರಕ್ಕೆ ಎಡೆ ಮಾಡಿಕೊಳ್ಳದೆ ಪಕ್ಷದ ಹಿತದೃಷ್ಟಿಯಿಂದ ಸದ್ಯಕ್ಕೆ ರಾಜೀನಾಮೆ ಕೊಡುವುದು ಪಕ್ಷದ ದೃಷ್ಟಿಯಿಂದ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬಿಟ್ಟು ರಾಜೀನಾಮೆ ಕೊಟ್ಟು ಅವರು ತನಿಖೆಯನ್ನ ಎದುರಿಸಲಿ ಅಂತ ನೀವು ಹೇಳ್ತಾ ಇದ್ದೀರಾ?
ಹೌದು, ಅದು.
ಸರ್ ಹೇಳಿ ಸರ್.
ನಾನು ಸಿದ್ದರಾಮಯ್ಯ ಅಪ್ಪಟ ಅಭಿಮಾನಿ.
ಹ್ಞೂ ಸರ್.
ಕೋಳಿವಾಡ ಸಾಹೇಬರು ಹೇಳಿದ್ದು ಅವ್ರ ವೈಯಕ್ತಿಕ, ನನಗದಕ್ಕೂ ಸಂಬಂಧ ಇಲ್ಲ ಮೊದಲನೇದಾಗಿ.
ಹ್ಞೂ ಸರ್.
ಅವ್ರ ಮಗ ಅನ್ನೋ ಒಂದೇ ವಿಚಾರಕ್ಕೆ ನನಗೂ ಅದಕ್ಕೆ ಸಂಬಂಧ ತರೋದು ತಪ್ಪು.
ಹ್ಞೂ ಸರ್.
ಜೊತೆಗೆ ಅವ್ರಿಗೆ 83 ವರ್ಷ ವಯಸ್ಸು,
ಹ್ಞೂ ಸರ್.
ಆಮೇಲೆ ಕಿಡ್ನಿ ಪ್ರಾಬ್ಲಮ್ಮು ಇರೋದ್ರಿಂದ ನಾನು ಹೋಗಿ ಅವ್ರ ಹತ್ರ ಇವೆಲ್ಲ ಚರ್ಚೆ ಮಾಡೋಷ್ಟು ದೊಡ್ಡವನು ಅಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ಬಟ್ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಹ್ಞೂ ಹಾಂ ಸರ್, ಅಪ್ಪಾಜಿಯವರು ಸರ್, ಅಪ್ಪಾಜಿಯವ್ರ ಸಂಬಂಧ.
ಹೌದು ಹೌದು ರೀ, ಹೌದು. ಹುಷಾರಿ.
ಈಗ ರಾಣೆಬೆನ್ನೂರು ಈಗ ನಾನು ಅಪ್ಪಾಜಿಯವ್ರಂಗೆ ಮಾತಾಡಂತ ಹೇಳಲ್ಲ ಸರ್.
ಈಗ ಅವ್ರ ಹತ್ರ ಹೋಗಿ ನಾನು ಜಗಳ ಆಡೋಕ್ಕಾಗತ್ತೆ.
ಸಿದ್ದರಾಮಯ್ಯ ಫಾಲೋವರ್ಸು ನೀವು, ಸಿದ್ದರಾಮಯ್ಯ ಫಾಲೋವರ್ಸು ಅಲ್ಲಿ ಅವ್ರದ್ದು ಎಷ್ಟಾರ ವೈಯಕ್ತಿಕ ಇರಲಿ, ನನಗೆ ಅದು ಬೇಡ.
ಹೌದು ಹೌದು ಎಲ್ಲ.
ಈಗ ಅಪ್ಪಾಜಿಯವ್ರದ್ದು ವೈಯಕ್ತಿಕ ಎಷ್ಟಾರ ಇರಲಿ, ಆದರೆ ಇವತ್ತಿನ ಜನಮಾನದಾಗ ಈಗ 2023 ಚುನಾವಣೆಯಾಗ ಇವತ್ತು ಪ್ರಕಾಶ್ ಕೋಳಿವಾಡರನ್ನ ಗೆಲ್ಸ್ಯಾರ ಅಂದ್ರೆ ಇವತ್ತು ಸಮಾಜ
ಹ್ಞೂ ಹ್ಞೂ ಅಲ್ಲಲ್ಲ, ಅದು ಒಪ್ಕೊಂತೀನಿ
ಇವತ್ತು ಅಖಂಡ ಕರ್ನಾಟಕ ಎಲ್ಲರಿಗೂ ಓಟ್ ಹಾಕ್ತಾರೆ. MB ಪಟೇಲ್ಗಾಗಲಿ, ಶಾಮನೂರು ಶಿವಶಂಕರಪ್ಪನ ಮಕ್ಕಳಿಗಾಗಲಿ, ಕೋಳಿವಾಡವ್ರ ಫ್ಯಾಮಿಲಿಗಾಗಲಿ, ಇನ್ನೊಂದು ಫ್ಯಾಮಿಲಿ ಆಗಲಿ.
ಹ್ಞೂ ಹ್ಞೂ ಇನ್ನು ನನಗೂ ಮಕ್ಕಳು ಮೊಮ್ಮಕ್ಕಳಾಗತ್ತೆವು.
ಅಲ್ಲ, ನಾನು ನಿಮ್ಮ ತಾಲೂಕ್ನಾಗ ಮದುವೆಗೇನು ಸರ್, ರಾಣೆಬೆನ್ನೂರು ತಾಲೂಕ್ನಾಗ ಮದುವೆಗೇನಿ, ಕೌಲೇತ್ನಾಗ.
ಹೌದು, ನನಗೂ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳಾಗತ್ತೆವು.
ಹ್ಞೂ ಸರ್.
ಅವರು ನಾನು 50 ವರ್ಷ ದಾಟೈತೆ ನನಗೂ. ನಾನು ಅವರು ಹೇಳಿದ್ದಕ್ಕೂ ನನಗೂ ಏನು ಸಂಬಂಧ? ನೀವು ಅವ್ರನ್ನೇ ಕೇಳ್ಬೇಕು. ಹಾಂ,
ಅಪ್ಪಾಜಿಯವ್ರು ಸರ್, ನಾವು ಕೋಳಿವಾಡವ್ರ ಮಗ ಅಂತ ಓಟ್ ಹಾಕ್ಯಾವ ಸರ್. ನಾವು ಪ್ರಕಾಶ್ ಕೋಳಿವಾಡ ಅಂತ ಓಟ್ ಹಾಕಿಲ್ಲ, ನಾವು ಕೋಳಿವಾಡವ್ರ ಮಗ ಅಂತೇಳಿ ಓಟ್ ಹಾಕಿರೋದು ನಮ್ಮ ಸಮಾಜ.
ಹ್ಞೂ ಅದು ಆಯಿತು. ಮತ್ತೆ ಹಂಗೆ ಕೋಳಿವಾಡ್ರಿಗೆ ಕೇಳ್ಬೇಕು ಹಂಗಾದ್ರೆ ನೀವು. ಹಾಂ,
ಹೆಂಗೆ ಸರ್ ಹಿಂಗಂದ್ರೆ?
ಮಾಜಿ ಸ್ಪೀಕರ್ ರಾಣೆಬೆನ್ನೂರಿನ ಮಾಜಿ ಶಾಸಕರಾದಂತಹ KB Koliwad ಅವರು ನಿನ್ನೆ ಪತ್ರಿಕೆಗಳಿಗೆ ಒಂದು ಹೇಳಿಕೆ ಕೊಡ್ತಾರೆ, ಮಾಧ್ಯಮಗಳಿಗೆ ಒಂದು ಹೇಳಿಕೆ ಕೊಡ್ತಾರೆ.
ಆಯ್ತು.
ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ತನಿಖೆ ಎದುರಿಸಿ ನಂತರ ಅವರು ಮುಖ್ಯಮಂತ್ರಿ ಆಗಲಿ, ಈಗ ಅವರು ರಾಜೀನಾಮೆ ಕೊಡುವುದು ಸೂಕ್ತ, ಇದರಿಂದ ಹೈಕಮಾಂಡ್ಗೆ ಮುಜುಗರ ತಪ್ಪುತ್ತೆ. ಮಹಾರಾಷ್ಟ್ರ ಮತ್ತು ಹರಿಯಾಣದ ಚುನಾವಣೆ ಇದೆ, ಈ ಚುನಾವಣೆಗಳಲ್ಲಿ ವಿಪಕ್ಷಗಳು ಇದನ್ನು ಅಸ್ತ್ರವಾಗಿ ಬಳಸ್ಕೊಳ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗುತ್ತೆ, ಆ ಕಾರಣಕ್ಕೋಸ್ಕರವಾಗಿ ರಾಜೀನಾಮೆ ಕೊಡಲಿ. ಒಬ್ಬ ಪ್ರಬುದ್ಧ ರಾಜಕಾರಣಿ, ಉತ್ತಮ ಆಡಳಿತಗಾರ, ನಾನು ಅವ್ರಿಗಿಂತ ಸೀನಿಯರ್ ಇದ್ದೀನಿ, ಸಿದ್ದರಾಮಯ್ಯನವ್ರಿಗಿಂತ ನಾನು ಹೆಚ್ಚು ಸೀನಿಯರ್ ಇದ್ದೀನಿ, ಈ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ 3 ತಿಂಗಳ ನಂತರ ನಿರ್ದೋಷಿಯಾದ ನಂತರ ಮತ್ತೊಮ್ಮೆ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ. ಇದು ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆಗ್ತಾ ಇದೆ. ನಮ್ಮ ವಾರ್ತೆಯ ಯೂಟ್ಯೂಬ್ನ ವೀರೇಂದ್ರ ಉಪ್ಪುಂದ ಅವರು ಫೋನ್ನಲ್ಲಿ ಮಾತನಾಡಿದ್ದಾರೆ. ನ್ಯೂಸ್ 18 ಇರ್ಬೋದು, ಎಲ್ಲ ಚಾನೆಲ್ಗಳವರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ವಿಸ್ತಾರ ಚಾನೆಲ್ನಿಂದ ಹಿಡಿದು ಪ್ರತಿಯೊಬ್ಬರೂ ಸಹ ಇದನ್ನ ಪ್ರಸಾರ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತೇಳಿ ವಿಪಕ್ಷಗಳು ಆರೋಪ ಮಾಡ್ತಾ ಇದೆ. ಅದನ್ನ ಕೋಟ್ ಮಾಡಿ ಕಟ್ ಮಾಡಿ ಏನ್ ಭಾರತೀಯ ಜನತಾ ಪಕ್ಷ ತಮ್ಮ ವೆಬ್ಸೈಟ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವ್ರ ಬಗ್ಗೆ ಕಾಂಗ್ರೆಸ್ನಲ್ಲೇ ಒಡಕು ಮೂಡಿದೆ, ಹಿರಿಯ ರಾಜಕಾರಣಿಯೇ ಈ ಮಾತನ್ನ ಹೇಳಿದ್ದಾರೆ, ಈ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಇದರ ಮಧ್ಯೆ ಸಿದ್ದರಾಮಯ್ಯನ ಅಭಿಮಾನಿಗಳು ಏನು ಕೋಳಿವಾಡರ ಮಗ ಏನು ಪ್ರಕಾಶ್ ಕೋಳಿವಾಡ ಇದ್ದಾರಲ್ಲ, ಅವ್ರಿಗೂ ಸಹ ಫೋನ್ ಮಾಡಿ ತರಾಟೆಗೆ ತೆಗೆದುಕೊಳ್ತಾ ಇರುವಂಥ ವಿಚಾರಗಳು ಸಹ ಹೊರಗಡೆ ಬರ್ತಾ ಇದೆ. ಬಹುತೇಕ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ವೋಟ್ ಬ್ಯಾಂಕ್ ಏನಿದೆ, ಸಿದ್ದರಾಮಯ್ಯನವರ ವೋಟ್ ಬ್ಯಾಂಕಿಂದ ಒಂದಷ್ಟು ಜನ ಕಾಂಗ್ರೆಸ್ನಲ್ಲಿ ಅವರು MLAಗಳಾಗ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ಸಿದ್ದರಾಮಯ್ಯನವರ ನಾಮಬಲದಿಂದ ಬಹುತೇಕರು MLAಗಳಾಗ್ತಾ ಇದ್ದಾರೆ. ಅದು ರಾಣೆಬೆನ್ನೂರು ಸಹ ಹೊರತಾಗಿಲ್ಲ. ರಾಣೆಬೆನ್ನೂರಿನಲ್ಲಿಯೂ ಸಹ ಸಿದ್ದರಾಮಯ್ಯನವರ ಏನು ಪರವಾಗಿರುವಂತಹ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿರೋದ್ರಿಂದ ಪ್ರಕಾಶ್ ಕೋಳಿವಾಡರು MLA ಆಗಿರುವಂಥದ್ದು. ಈ ಕಾರಣವನ್ನು ಮುಂದಿಟ್ಕೊಂಡು ಬಹುತೇಕ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ಶಾಸಕರುಗಳು ಸಿದ್ದರಾಮಯ್ಯನವರ ಬಲದಿಂದ ನಾವು ಗೆಲ್ಲಬಹುದಾದಂತಹ ಕ್ಷೇತ್ರಗಳಲ್ಲಿರುವಂಥವರು ಯಾವ ಕಾರಣಕ್ಕೂ ಸಹ ಸಿದ್ದರಾಮಯ್ಯನವ್ರನ್ನ ಬಿಟ್ಟುಕೊಡ್ತಾ ಇಲ್ಲ. ಆದರೆ ಕೋಳಿವಾಡ ಅವರು ಹೇಳಿಕೊಟ್ಟಿರುವಂತಹ ಒಂದು ಹೇಳಿಕೆ ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಒಂದಷ್ಟು ಕಸಿವಿಸಿ ಆಗಿರುವುದಂತೂ ಸತ್ಯ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಫೋನ್ ಮೂಲಕ ಅವರ ತಂದೆಗೆ ಫೋನ್ ಮಾಡೋದಕ್ಕಿಂತ ಅವರ ಮಗನಿಗೆ ಫೋನ್ ಮಾಡಿ, ಪ್ರಕಾಶ್ ಕೋಳಿವಾಡರಿಗೆ ಫೋನ್ ಮಾಡಿ ಈ ವಿಚಾರವನ್ನ ಪ್ರಶ್ನೆ ಮಾಡಿದ್ದಾರೆ. ನಾವು ಮತ ಹಾಕಿ ಗೆಲ್ಸಿದ್ದೀವಿ, ನೀವು ನಮ್ಮ ನಾಯಕನ ವಿರುದ್ಧವೇ ನೀವು ಸ್ಟೇಟ್ಮೆಂಟ್ ಕೊಡ್ತೀರಿ, ನಿಮ್ಮ ತಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತೇಳಿ ಪ್ರಕಾಶ್ ಕೋಳಿವಾಡರು ಹೇಳಿದ್ದಾರೆ. ಅದು ಅವರ ವೈಯಕ್ತಿಕ, ನಾನು ಹೇಳಿಲ್ಲ ಅಂತ ಅವರು ಸಮಜಾಯಿಷಿ ಕೊಟ್ಟಿದ್ದಾರೆ. ಈ ಆಡಿಯೋದಲ್ಲಿ ಅದು ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸಂತೋಷ್ ಲಾಡಿಂದ ಹಿಡಿದು ಪ್ರಿಯಾಂಕಾ ಖರ್ಗೆಯಿಂದ ಹಿಡಿದು DK Shivakumar ಇಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಇಲ್ಲ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿಲ್ಲ, ರಾಜೀನಾಮೆ ಕೊಡಬೇಕಾಗಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಹೇಳಿದ್ದಾರೆ. ಇದು ಕೋಳಿವಾಡವರವರು ಹೇಳಿರುವಂತಹ ಒಂದು ಏನು ಹೇಳಿಕೆ ಏನಿದೆ, ಈ ಹೇಳಿಕೆ ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ಯಾವುದು ಅಷ್ಟಾಗಿ ಸರಿಯಾಗಿ ಹಿಂದೆಯೂ ಸಹ ಕೋಳಿವಾಡರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಸಿದ್ದರಾಮಯ್ಯನವರ ವಿರುದ್ಧ ಹಿಂದೆಯೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು. 10 ವರ್ಷಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅವರು ಚುನಾವಣೆಯಲ್ಲಿ ಸೋತ ನಂತರ, ಕೋಳಿವಾಡರು ಚುನಾವಣೆಯಲ್ಲಿ ಸೋತ ನಂತರ ನನ್ನ ಸೋಲಿಗೆ ಸಿದ್ದರಾಮಯ್ಯನವರೇ ಕಾರಣ ಅನ್ನೋ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಅದಾದ ನಂತರ 2 ಚುನಾವಣೆಗಳ ನಂತರ ಮತ್ತೊಮ್ಮೆ ಅವರ ಮಗ MLA ಆಗಿದ್ದಾರೆ. ಇದು ನಿನ್ನೆಯ ದಿವಸ ಏನು ಕೋಳಿವಾಡರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇದನ್ನ ಭಾರತೀಯ ಜನತಾ ಪಕ್ಷದವರು ಬಳಸ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಂಥರ ಮುಜುಗರ ಆಗುವಂತಹ ಹೇಳಿಕೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಅವರವರೇ ಮಾತಾಡ್ಕೊಳ್ತಾ ಇದ್ದಾರೆ. ಈ ಸಿದ್ದರಾಮಯ್ಯನವರು ಇವತ್ತು ಅವರ ಮೇಲೆ ಏನು ಬಹುತೇಕ ಮೈಸೂರಿನ ಲೋಕಾಯುಕ್ತದ SP ಆ ಸರ್ಟಿಫೈಡ್ ಕಾಪಿ ತಗೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವತ್ತು FIR ಆಗುತ್ತೆ. ಆ FIR ಕಾಪಿನಲ್ಲಿ ಈಗ ಹರಿದಾಡ್ತಾ ಇರುವಂಥ ಒಂದು ಕಾಪಿ ನೋಡಿದ್ರೆ A1 ಸಿದ್ದರಾಮಯ್ಯನವರು, A2 ಪಾರ್ವತಿಯವರು ಅಂತ ಉಲ್ಲೇಖ ಮಾಡಿದ್ದಾರೆ. ಇದೇನಾದರೂ FIR ಆಯಿತು ಅಂತಂದ್ರೆ ಮುಂದಿನ ನಡೆಯ ಬಗ್ಗೆ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡುತ್ತೆ, ಇನ್ನು ಕರ್ನಾಟಕದಲ್ಲಿರುವಂತಹ ಶಾಸಕರು ಯಾವ ರೀತಿ ನಿರ್ಧಾರ ಮಾಡ್ತಾರೆ, ಸಿದ್ದರಾಮಯ್ಯನವರು ಯಾವ ರೀತಿ ಇದನ್ನು ತಗೊಳ್ತಾರೆ, ಈ ಎಲ್ಲದರ ಬಗ್ಗೆ. ಯಾಕಂದ್ರೆ 3 ತಿಂಗಳ ಒಳಗಡೆ ಈ ತನಿಖಾ ವರದಿಯನ್ನು ಕೊಡಬೇಕು ಅಂತೇಳಿ ಕೋರ್ಟ್ ಲೋಕಾಯುಕ್ತ ಪೊಲೀಸರಿಗೆ ಆದೇಶ ಮಾಡಿರುವಂಥದ್ದು. ಕೋರ್ಟ್ ನೇರವಾಗಿ ಆದೇಶ ಮಾಡಿರೋದ್ರಿಂದ 3 ತಿಂಗಳೊಳಗೆ ತನಿಖೆ ಪೂರ್ಣಗೊಳಿಸಬೇಕು, ವರದಿಯನ್ನು ಕೋರ್ಟ್ಗೆ ಸಲ್ಲಿಸಲೇಬೇಕಾಗುತ್ತೆ. ಈ ಕಾರಣಕ್ಕೋಸ್ಕರವಾಗಿ ಬಹುತೇಕ ನಿನ್ನೆಯ ದಿವಸ ಏನು ಮೈಸೂರು ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಹೈಡ್ರಾಮಾ ನಡೆಯಿತು. ಸ್ನೇಹಮಯಿ ಕೃಷ್ಣ ಅವರು SP ಅವರನ್ನೇ ಅಪಹರಣ ಮಾಡಿಬಿಟ್ಟಿದ್ದಾರೆ, ಮೈಸೂರಿನ ಲೋಕಾಯುಕ್ತ SP ಅನ್ನ ಅಪಹರಣ ಮಾಡಿದ್ದಾರೆ, ಸಿದ್ದರಾಮಯ್ಯನವರ ಕಡೆ ಅಪಹರಣ ಮಾಡಿದ್ದಾರೆ, ಸಿಗ್ತಾ ಇಲ್ಲ ಅವರು, ಅವರನ್ನು ಹುಡುಕಿ ಕೊಡಿ, ಕಾಣೆಯಾಗಿದ್ದಾರೆ ಅಂತೇಳಿ ದೇವರಾಜ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ದೇವರಾಜ ಪೊಲೀಸ್ನವರು ಅದನ್ನು ರೆಫ್ಯೂಸ್ ಮಾಡಿದ್ರು. ಅದಾದ ನಂತರ ACPಗೆ ಕೊಟ್ಟರು. ACPಗೆ ಕೊಟ್ಟು ಒಂದು ಅಕ್ನಾಲೆಜ್ಮೆಂಟ್ ಅನ್ನು ತೆಗೆದುಕೊಂಡ್ರು. ನಿನ್ನೆ ಸಂಜೆವರೆಗೂ ಈ ಹೈಡ್ರಾಮಾ ಮುಂದುವರಿತಾನೆ ಇತ್ತು. ಇವತ್ತು ಬಲ್ಲ ಮೂಲಗಳ ಪ್ರಕಾರ ಬಹುತೇಕ SP ಅವರಿಗೆ ಇದು ಏನೋ ಪ್ರತಿಗಳು ಸರ್ಟಿಫೈಡ್ ಕಾಪಿ ಸಿಕ್ಕಿದೆ. ಬಹುತೇಕ ಇವತ್ತು FIR ಆಗಬಹುದು. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಮುಂದೆ ಏನಾಗುತ್ತೆ ಎಂಬ ಕುತೂಹಲ ಇಡೀ ದೇಶಕ್ಕೆ ಇದೆ, ಇಡೀ ದೇಶಕ್ಕೆ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಕೋರ್ಟಿಗೆ ಹೋಯಿತು. ಹೈಕೋರ್ಟ್ನ ನಾಗಪ್ರಸನ್ನ ಅವರು, ಜಸ್ಟಿಸ್ ನಾಗಪ್ರಸನ್ನ ಅವರು ಇವರ ಅರ್ಜಿಯನ್ನು ವಜಾ ಮಾಡಿದ್ರು. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಮಾರನೇ ದಿವಸವೇ ತನಿಖೆಗೆ ಆದೇಶ ಮಾಡಿತು. ಲೋಕಾಯುಕ್ತಗೆ ಆಗಿದ ತಕ್ಷಣ ಅಲ್ಲಿ ಹರಿಯಾಣದಲ್ಲಿ ನರೇಂದ್ರ ಮೋದಿಯವರು ಪ್ರಚಾರ ಭಾಷಣದಲ್ಲಿ ಈ ವಿಚಾರವನ್ನು ತೆಗೆದುಕೊಳ್ತಾರೆ. ಅಂದರೆ ಎಷ್ಟು ಫಾಸ್ಟ್ ಆಗಿ ಏನೇನು ನಡೀತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಏನೇನು ನಡೀತಾ ಇದೆ ಅನ್ನೋ ವಿಚಾರ ಇಡೀ ದೇಶಕ್ಕೆ ಹೋಗ್ತಾ ಇದೆ. ಕಾದು ನೋಡಬೇಕಾಗುತ್ತೆ, ನಾಳೆ ನಾಡಿದ್ರೊಳಗಡೆ ಏನಾಗುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.